ಮೊದಲೇ ಬೆಟ್ಟಕ್ಕೆ ಹೋಗ್ಬಿಡ್ತೀವಿ.
ಫ್ರೆಂಡ್ಸ್, ಈಗ ಚೆಲುವನಾರಾಯಣ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಕೂಡ ತುಂಬ ಫ್ರೆಂಡ್ಸ್ ನೋಡಿ, ಇಲ್ಲಿ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದೆ, ಇಲ್ಲಿಗೆ ಹೋಗ್ಬೇಕು ಅಂತ ಇದ್ದಾರೆ.
ಹೋಗೋದು ಕಮ್ಮಿ ಆಗ್ತದೆ, ಜಾಸ್ತಿ ಆಗ್ತದೆ.
ಜಾ ಕೆಳಗಡೆನೆ ಬೋರ್ಡ್ ಹಾಕ್ಬಿಟ್ರೆ ಯಾರು ಹತ್ತಲ್ಲ ಅಂದ್ಬಿಟ್ಟು.
ಅದೇ.
இந்த ஊரை பொறுத்தளவுக்கு சன்ரைஸு சன்செட்டு க்ளோஸ் ஆகிடும். ஒரு மண்டபத்தை பார்த்தீங்கன்னா தெலுங்கு படத்துல எல்லா படத்துலையும் கல்யாணம்.
ಚಕ್ರದ ಜ್ಯೋತಿಯೆಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು.
ಮೊದಲೇ ಬೆಟ್ಟಕ್ಕೆ ಹೋಗ್ಬಿಡ್ತೀವಿ.
ಫ್ರೆಂಡ್ಸ್, ಈಗ ಚೆಲುವನಾರಾಯಣ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಒಳಗಡೆ ಫೋನ್ ಅಲೋ ಇಲ್ಲ, ವಿಡಿಯೋ ಮಾಡೋ ಹಂಗಿಲ್ಲ, ಅದಕ್ಕೆ ಆಚೆ ಎಲ್ಲ ತೋರಿಸ್ತಾ ಇದ್ದೀನಿ.
ನಾಲ್ಕು ಪ್ಲೇಸ್ ತೋರಿಸಿ ಐವತ್ತು ರೂಪಾಯಿ. ಅಕ್ಕ ತಂಗಿ ಕೊಳ, ರಾಘವಪುರ,
ತುಂಬ ದೊಡ್ಡ ದೇವಸ್ಥಾನ ಇದು, ತುಂಬ ಹಳೆ ಕಾಲದ ದೇವಸ್ಥಾನ ಅಂತಲೇ ಹೇಳ್ಬೋದು.
ಬೆಟ್ಟ ಬುಟ್ಟಿ ಐದು ಪ್ಲೇಸ್ಗೆ ಈಗಲೂ ಐವತ್ತು ರೂಪಾಯಿ ತೋರಿಸ್ತೀವಿ. ಬೆಟ್ಟಕ್ಕೆ ದುಡ್ಡು ತಗೊಳ್ಳೋದು ಐವತ್ತು ರೂಪಾಯಿಗಮ್ಮ, ಐವತ್ತು ರೂಪಾಯಿ ತೋರ್ಸಕ್ಕಾಗಲ್ಲ.
ಎಲ್ಲ ಹೇಳಿದ್ದು ಬೆಟ್ಟ ಇದು ಎಲ್ಲ ಅಲ್ಲಿ ದೇವಸ್ಥಾನಗಳು ಫಸ್ಟ್ ಹೇಳಿದ್ದು ಬೆಟ್ಟ ಅದೆಲ್ಲ ಸೇರಿ ಐವತ್ತು ಅಂದ್ರಿ.
ಏಕಶಿಲಾ ಗಣಪತಿ ಕಲ್ಯಾಣಿ ತೋರಿಸ್ಬಿಡುತ್ತೆ.
ನಾವ್ ಬೆಟ್ಟ ಬೇಡ ಕಮ್ಮಿ ಮಾಡ್ಕೊಳ್ರಿ ಅಂತ ನಾವ್ ಹೇಳಿದ್ದು.
ಎಲ್ಲಿ ಏ ಫಾರಿನವ್ರು, ಓಡು ಓಡು, ಸೆಲ್ಫಿ ಸೆಲ್ಫಿ ತಗೋ ಹೋಗು. ಮನುಷ್ಯ ಬಾ ಇಲ್ಲಿ ನೋಡು. ನಾವ್ ಹಿಂದೆ ಕುತ್ಕೊಂಡು ಹೋಗ್ತಾ ಇದೀವಿ, ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದಾರೆ. ಅಲ್ಲಿ ಯಾವ ಯಾವ ದೇವಸ್ಥಾನ ಐತೆ ಅಂತ ಗೊತ್ತಿಲ್ಲ ನಮ್ಗೆ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದೆ, ಇಲ್ಲಿಗೆ ಹೋಗ್ಬೇಕು ಅಂತ ಇದ್ದಾರೆ.
ಹಾ ಹಲೋ.
ಪುಷ್ಕರ.
ನಂಗಾಗಲ್ಲಮ್ಮ, ಇಲ್ದತ್ತಕ ಬೆಟ್ಟ ಬೇರೆ ಹತ್ಬೇಕು.
ಇದು ಏನಿದು,
ಚಪ್ಪಲಿ ಇಲ್ದ್ರು
ಇಲ್ಲಿ ಕಲ್ಯಾಣಿ ಥರ ಐತೆ. ಹ್ಞೂ, ಇಳಿಯೋದಕ್ಕೂ ಮೆಟ್ಲೈತೆ
எனக்கு தெரிஞ்சு மேல வரைக்கும் போட்டிருந்தா போறாங்கன்னு
ನೋಡಿ. ಈಗ ನೋಡಿ, ಈಗ ಇಲ್ಲಿ ಬೆಟ್ಟದ ಮೇಲೆ ಹೋಗಬೇಕು. ಮೇಲುಕೋಟೆ.
ನೂಟ ನೂಟ ಬಂದು
ಎಷ್ಟು ಮೆಟ್ಲೈತಂತೆ? ನೂರೈವತ್ತು. ಓಹೋ ಹೋ ಹೋ, ಹತ್ರಿ ಹತ್ರಿ. ನೂರ ಐವತ್ತು, ನೂರೈವತ್ತು ಮೆಟ್ಲು ಸ್ವಾಮಿ. ಹೇ ಇರ್ರಿ, ನಾನು ಬರ್ತೀನಿ. ಏನು ಅಷ್ಟಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದೀರಾ?
ನೋಡಿ ಹೆಂಗಿದೆ ವ್ಯೂ.
நூத்தி ஐம்பது.
ಕೇಳ್ಬೇಡ ಅಂತ ಆ ಮುಂಡೆನೂ ಕೇಳ್ತಾರೆ.
ಅಲ್ಲಿಂದ ಅಲ್ಲಿಗೆ ನೂರೈವತ್ತು, ಇಲ್ಲಿಂದ ಇಲ್ಲಿಗೆ ಇನ್ನೂರು. ಅಬ್ಬಬ್ಬಾ.
ದೇವಸ್ಥಾನ ಅಲ್ಲಿದೆ ನೋಡಿ.
ಹ್ಞೂ.
ಇನ್ನೂರು ಮೆಟ್ಲಿದ್ಯಾ?
ಅಕ್ಕ, ಇದೆ ನೋಡಿ ದೇವಸ್ಥಾನ ಅದೇ.
ಮತ್ತೆ ದೇವಸ್ಥಾನ ಎಲ್ಲ ಕಾಣಿಸ್ತೈತಲ್ಲ.
ಅದೆಲ್ಲ ಇತ್ತು. ನಿಜಾನೇ. ನಾನು ಒಂದೊಂದು ಕಲ್ಲು ಇಷ್ಟಿಷ್ಟು ಹೈಟ್ ಆಗಿದೆ ಅಂದ್ರೆ ಏನಮ್ಮ ಇದು? ಬಿಲ್ಡರ್ ಸರಿ ಇಲ್ಲ.
ಅಬ್ಬಾ, ಮೆಟ್ಲು ಹತ್ತಕ್ಕೆ ಮಾತ್ರ ಆಗಲ್ಲ.
ಅವರೇ ಬಿಲ್ಡರ್ ಅಂತ.
ಹೈಟ್ ಜಾಸ್ತಿ ಐತೆ ಅಲ್ಲ ಮೆಟ್ಲು, ತುಂಬ ಹೈಟ್. ಹಬ್ಬ.
ಕಲ್ಲು ரொம்ப பெருசாகுதுடா ஐயா.
ಇಲ್ಲಿಂದ ಮತ್ತೆ ಮುನ್ನೂರು. ನೋಡಿ, ಇಲ್ಲಿಂದ ಮತ್ತೆ ಮುನ್ನೂರು ಮೆಟ್ಲು ಹತ್ತಬೇಕು.
ಹತ್ತಬೇಕಾ?
ಅಯ್ಯಪ್ಪ.
ಹೋಗೋದು ಕಮ್ಮಿ ಆಗ್ತದೆ, ಜಾಸ್ತಿ.
ಜಾ ಕೆಳಗಡೆನೆ ಬೋರ್ಡ್ ಹಾಕ್ಬಿಟ್ರೆ ಯಾರು ಹತ್ತಲ್ಲ ಅಂದ್ಬಿಟ್ಟು.
ಅದೇ.
ಸ್ವಲ್ಪ ಸ್ವಲ್ಪ ಹತ್ತದ್ಮೇಲೆ.
வாக்கிங் பண்ணீங்கன்னா ஒரே நாள் ஸ்லிம் ஆயிரும்.
ನೋಡಿ, ಇನ್ನು ಸ್ವಲ್ಪ ಇದೆ. ಇಷ್ಟು ಹತ್ತಿದ್ರೆ ಆಯಿತು. ಅದು ಮೆಟ್ಲು ಹತ್ತೋಕೆ ತುಂಬ ಕಷ್ಟ ಆಗುತ್ತೆ. ಕೋತಿಗಳು ಎಲ್ಲ ಐತೆ.
ಮೊಬೈಲ್ ಇಟ್ಕೊಬೇಡ ಕಣಮ್ಮ, ಕೋತಿ ಇದೆ, ಜೋಪಾನ.
ಕಷ್ಟ ಉಂಟು ಸುಖ ಅಂತೇಳಿ ಅದಕ್ಕೆ ಕಷ್ಟ ಇದ್ಮೇಲೆ ಸುಖ ಬರ್ಲೇಬೇಕಂತೆ.
அஞ்சு மணி தான் திறப்பாங்க சாயந்தரம். இன்னும் ஒன் ஹவரில் மூடுறாங்க, முடிஞ்சு. அவ்வளோதான். மலை கோயிலில் மலை கோயில் வந்து எட்டு மணி ஏழு மணி மேலே இருக்கக்கூடாது கோயில். இந்த ஊரை பொறுத்தளவுக்கு சன்ரைஸு சன்செட்டு க்ளோஸ் ஆகிடும். ஒரு மண்டபம் இருக்கு பார்த்தீங்களா? தெலுங்கு படத்தில் எல்லா படத்துலையும் கல்யாணம் நடக்குது, அங்கே தான் நடக்கும். தெலுங்கு படம், கன்னடா படத்தில் ரொம்ப நல்லா இருக்கும். அந்த இடத்துல நிறைய படம்.
ಏಕಶಿಲಾ ಗಣಪತಿ ದೇವಸ್ಥಾನ. ಇವಾಗ ಟೈಮ್ ಬಂದು ಆರೂವರೆ ಆಯ್ತು. ಚಪ್ಪಲಿ ಇಲ್ಲೇ ಬಿಡಬೇಕಾ? ಹೌದಾ, ಮರ್ತು ಹೋಗ್ಬಿಟ್ಟೆ.
ಟೈಮ್ ಬಂದು ಆರೂವರೆ ಆಯಿತು. ಆ್ಯಕ್ಚುಲಿ ಇದು ಲಾಸ್ಟ್ ದೇವಸ್ಥಾನ ಅನ್ಕೊತೀವಿ. ಇದು ದರ್ಶನ ಮಾಡಿಕೊಂಡು ಇನ್ನು ಊರಿಗೆ ಹೋಗೋದೆ.
ಈ ಕಡೆ
ಇಲ್ಲಿ ಕಲ್ಯಾಣಿ ಕೂಡ ಇದೆ.
ಇದು ಬೆಟ್ಟ ಡಿಸೈನ್ ಮಾಡಿದ್ಮೇಲೆ ನರಸಿಂಹಸ್ವಾಮಿ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಗೋಪುರ ಕಟ್ಟಬೇಕು ಅಂತ ಮಾಡಿದ್ರು ಬೆಟ್ಟಕ್ಕೆ. ಅವಾಗ ಹದಿಮೂರು ಸರಿ ಗೋಪುರ ಕಟ್ಟಿದ್ರು. ಗೋಪುರ ನಿಲ್ಲಿಲ್ಲ, ಬಿದ್ದು ಬಿದ್ದು ಹೋಗ್ತಾ ಇತ್ತು. ಅವಾಗ ಏನಾಯ್ತು?
ಭಾದ್ರಪದ ಶುಕ್ರದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ಭಾದ್ರಪದ ಸಾವಿರದ ನೂರ ವರ್ಷ ಆಗಿದೆ ಅಂತೆ ಇದು ಕಲ್ಲ ಕೆತ್ತಿರೋದು. ಏಕಶಿಲಾ ಗಣಪತಿ. ಫ್ರೆಂಡ್ಸ್, ಈಗ ಏಕಶಿಲಾ ಗಣಪತಿನ ನೋಡಿಕೊಂಡು ಮತ್ತೆ ಆಂಜನೇಯ ದೇವಸ್ಥಾನ ಯಾವುದೋ ಇದೆ ಅಂತೆ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ, ನೋಡೋಣ. ಮೇಲುಕೋಟೆಯಲ್ಲಿ ದೇವಸ್ಥಾನಗಳು ತುಂಬ ಚೆನ್ನಾಗಿದೆ. ಎಲ್ಲರೂ ಒಂದ್ಸರಿ ವಿಸಿಟ್ ಮಾಡಿ ಈ ಕಡೆ ಬಂದರೆ ಅಲ್ಲ, ಎಲ್ಲ ದೇವಸ್ಥಾನಗಳು ತುಂಬ ಚೆನ್ನಾಗಿತ್ತು. ನಮ್ ಸ್ವಲ್ಪ ನಾವು ಬರೋದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು ಅಷ್ಟೇ. ಆದರೂ ದೇವಸ್ಥಾನಗಳು ಏಳುವರೆಗಂತೆ ಕ್ಲೋಸ್ ಈ ಕಡೆ.
ಆವಾಗಲೇ ಇವರೆಲ್ಲ ಇವಾಗ ಹೆಂಗ್ ಬಂದ್ರು ಹಂಗೆ ಸೇಮ್ ಬಂದ್ವಿ.
ರಾಜಹುಲಿ ರಾಜಹುಲಿ ಫಿಲಮ್ లైక్
ರಾಜಾವಲಿ ಫಿಲಮ್ ತೆಗ್ದಿದ್ದಾರ?
ರಾಜಾವಳಿ
ಹೌದು, ರಾಜಾಹುಲಿ ಫಿಲಮ್ ಮದ್ವೆ ಯಾವ್ದೋ ಸಾಂಗ್ ಬಂದೈತೆ ಅತ್ತಾನೆ ಇದು.
ಮದ್ವೆ ಮಾಡ್ತಾರಲ್ಲ, ಹಾ ಹಾ
ಏನೋ ಗೊತ್ತಿಲ್ಲ.
ತಾಳಿ ಕಟ್ಕೊಂಡಿದ್ದು
ಹಾ ಹಾ ನೋಡ, ಹ್ಮ್ ಗ್ಯಾಪ್ ಮುಚ್ಚೆ.
ನೀವ್ ಹೋಗ್ ಬಂದ್ರ? ಹೋಗ್ ಬಂದ್ರ ನೀವು?
ಬೈಸ್ಕೊಂಡು ಆಮೇಲೆ ಸೋಡಾ ತಗೊಂಡ.
ಕುಡಿದ್ಬಿಟ್ಟು ಹತ್ತಕ್ಕಾಗಲ್ಲ.
ಇಷ್ಟ ಹಿತ ಸುಡಿ ಅನ್ ಬಕ್ಕನ್ ಬರ್ತಾ ಅಂದಿ.
ಹ್ಮ್
ಯಾವ ಫಿಲಮ್ ತೆಗ್ದಿರೋ ಸ್ವರೂಪ?
ರಾಜಹುಲಿ
ರಾಜಾಹುಲಿ ಫಿಲಮ್ ಶೂಟ್ ಮಾಡಿದಾರಂತೆ ಇಲ್ಲಿ.
ಇನ್ನ ಎಷ್ಟೊಂದು ಅಲ್ಲಿ ಹಾಕಿರ್ತಾರೆ ಬೋರ್ಡ್ ನೋಡ್ರಿ, ಎಷ್ಟೊಂದು ಫಿಲಮ್ ತೆಗ್ದು ಅಲ್ಲಿ ಫಸ್ಟ್ ಅಲ್ಲಿ ನೋಡ್ಬಾ, ಅಲ್ಲಿ ನೋಡೋಣ ಬಾ.
ಎಲ್ಲ ಕವ್ರೆ ಕಾಣಿಸ್ಲಿಲ್ಲ. ಹ್ಮ್ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು.
ಎಷ್ಟಿಂದರ್ಕ? ಹ್ಞೂ, ಶಾಲಾ ದಿಶಿನರು ಅವಕ್ಕಿది ತಿರುಗಿ ಮಹಾನಟಿ ಅದೇ ಹೋಗ್తుంది.
ನೋಡಿ, ಇಲ್ಲಿ ನಾಲ್ಕು ಸ್ತಂಭ ಇದೆ. ಇದನ್ನ ನೋಡೋದಕ್ಕೆ ಎಲ್ಲರೂ ಬರೋದಿಲ್ಲಿ. ಫಿಲಮ್ ಶೂಟ್ಸ್ ಎಲ್ಲ ಮಾಡಿದ್ದಾರೆ ಇಲ್ಲಿ. ಸಿಕ್ಕಾಪಟ್ಟೆ ತಲೆನೋವು, ಹೋಗ್ಬಿಟ್ಟು ಒಂದು ಕಾಫಿ ಕುಡಿಬೇಕು. ನೋಡಿ, ಇದೇ ಸ್ತಂಭಗಳಂತೆ.
ಅಲ್ಲಿ ನೋಡಮ್ಮ, ಅಕ್ಷುಡ್ ಅಲ್ಲಿ ನೋಡು ಎಷ್ಟು ಚೆನ್ನಾಗಿ ಕುಣಿತವ್ರೆ. ಏ ಧನಲಕ್ಷ್ಮಿ ಬಾಮ್ಮ.
ನನ್ನ ಅರ್ಧ ಬಿಟ್ಟಿರ ಆಮೇಲೆ.
ಯಾರು ಬಾಯ್ ಹೇಳ್ಬಿಡ್ರಿ ಹಂಗೆ ವ್ಲಾಗ್ಗೆ. ನಳಿನಕ್ಕ, ಹೇಗಿತ್ತು ಟ್ರಿಪ್ಪು?
ಕಾಲ್ ನೋವು ಬಂದೈತೆ, ತಲೆನೋವು ಬಂತು, ಕಾಲ್ ನೋವು ತಲೆನೋವು. ಹ್ಞೂ, ಎಲ್ರಿಗೂ ಬಾಯ್. ಟಿ ಸಿ ಪಾಳ್ದೇವ್ರೆಲ್ಲ ಇಲ್ಲೇ ಇಳ್ದು ಬಿಟ್ಟು.
ಎಲ್ಲರಿಗೂ ಬಾಯ್, ಎಲ್ಲರೂ ಬಾಯ್ ಹೇಳ್ಬಿಡ್ರಿ. ಹೊರಕ.
ಓ ವರಕ್ಕ.
ಹೊರಕ ಬಾಯ್ ಹೇಳ್ಬಿಡ್ರಿ.
ಎಲ್ರು ನಿದ್ದೆ ಹೋಗ್ತಾರೆ.
ಜೈ.
ಚಲುವ ಚಲು ಮೇಲ್ಕೋಟೆ ಚಲುವ ನಾರಾಯಣ ಸ್ವಾಮಿకి ವರಾಹ ಸ್ವಾಮಿకి ವೇಣುಗೋಪಾಲ ಸ್ವಾಮಿకి
ಜೈ. ಜೈ. ಜೈ.
ಡ್ರೈವರ್ ಕಾರ್ತಿಕ್ ಅವ್ರಿಗೆ, ಡ್ರೈವರ್ ಕಾರ್ತಿಕ್ ಅಣ್ಣನ್ಗೆ
ಜೈ. ಜೈ.
ಅಷ್ಟೇ ತನಕ ದೇವಸ್ಥಾನಗಳು. ಕಷ್ಟಪಟ್ಕೊಂಡು ದರ್ಶನ ಮಾಡಿದ ನರಸಿಂಹ ಸ್ವಾಮಿಗೆ, ಶ್ರೀರಂಗನಾಥ ಸ್ವಾಮಿಗೆ.
ಜೈ. ಜೈ. ಯಾಕೋ ಸೌಂಡೇ ಬರ್ತಾ ಇಲ್ಲ ಪಾಪ, ಎಲ್ರಿಗೂ ನಿದ್ದೆ ಬರ್ತೈತೆ, ನಿದ್ದೆ ಹೋಗಿ ಮಲ್ಕೊಬಿಡ್ಬೇಕು ಪಾಪ. ನಾವು ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.
Bye bye.
Bye bye bye.
Bye.
Bye bye bye. ಮಕ್ಕವ್ರೆ ಬಾಯ್ ಬಾಯ್ ರೂಪಾ, ಬಾಯ್ ಬಾಯ್, ಎಲ್ರಿಗೂ ಬಾಯ್.